ಸಮಸ್ತ ಕನ್ನಡಿಗರಿಗೆ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ BB News Kannada, ನಾನು ಭುವನ. ಕರ್ನಾಟಕದ ಗ್ರಾಮೀಣ ಭಾಗಗಳಲ್ಲಿ ಇಂದು ರೈತ ಯುವಕರಿಗೆ ವಧು ಸಿಗುವುದು ದೊಡ್ಡ ಸವಾಲಾಗಿ ಪರಿಣಮಿಸ್ತಾ ಇದೆ. ಕೃಷಿ ನಂಬಿದವರಿಗಿಂತ ನಗರ ಪ್ರದೇಶದ ಸಣ್ಣ ಪುಟ್ಟ ಕೆಲಸಗಾರರಿಗೂ ಕೂಡ ಹೆಣ್ಣು ನೀಡೋದಕ್ಕೆ ಪೋಷಕರು ಮುಂದಾಗ್ತಾ ಇರೋದು ಕೃಷಿ ಕ್ಷೇತ್ರದಿಂದ ಯುವಕರು ವಿಮುಖರಾಗೋದಕ್ಕೆ ಪ್ರಮುಖ ಕಾರಣವಾಗ್ತಾ ಇದೆ. ಇಂತಹ ಸಾಮಾಜಿಕ ಅಸ್ಥಿರತೆಯ ನಡುವೆ ತುಮಕೂರು ಜಿಲ್ಲೆಯ ಕೊರಟಗೆರೆ ತಾಲೂಕಿನ ಕುರುಬಹಳ್ಳಿಯ ಕೆಎನ್ ತೇಜಸ್ ಕುಮಾರ್ ಅವರ ನಡೆ ರಾಜ್ಯದ ಗಮನ ಸೆಳೀತಾ ಇದೆ. ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಓದಿರುವಂತ ತೇಜಸ್ ಅವರು ಕೈಗಾರಿಕಾ ಕ್ಷೇತ್ರದ ಕೆಲಸಕ್ಕಿಂತ ಕೃಷಿಯಲ್ಲಿ ಸಿಗುವ ನೆಮ್ಮದಿಯೇ ಮಿಗಿಲಂತ ಮರಳಿ ಮಣ್ಣಿನ ಮಗನಾಗಿದ್ದಾರೆ. ತೇಜಸ್ ಅವರು ತಮ್ಮ ಲಗ್ನ ಪತ್ರಿಕೆಯಲ್ಲಿ ರೈತ ರಾಯಲ್ ಮೆಕ್ ಅಂತ ಹೆಮ್ಮೆಯಿಂದ ಮುದ್ರಿಸಿಕೊಳ್ಳುವ ಮುಖಾಂತರ ರೈತ ಅಬಲೆಯಲ್ಲ, ಆತ ಸಮಾಜದ ಸಬಲ ವ್ಯಕ್ತಿ ಎಂಬ ಸಂದೇಶವನ್ನ ಸಾರ್ತಾ ಇದ್ದಾರೆ. ಫೆಬ್ರವರಿ ನಾಲ್ಕರಂದು ಬಿಕಾಂ ಪದವೀಧರೆ ಆದಂತ ಹರ್ಷಿತಾ ಅವರೊಂದಿಗೆ ವಿವಾಹವನ್ನ ಮಾಡೋದಕ್ಕೆ ನಿಗದಿಯಾಗಿರುತ್ತೆ. ರೈತರಿಗೆ ಓದಿದ ಹೆಣ್ಣು ಮಕ್ಕಳು ಸಿಗೋದಿಲ್ಲ ಎಂಬ ಮಾತುಗಳನ್ನ ತೇಜಸ್ ಅವರು ಸುಳ್ಳು ಮಾಡಿದ್ದಾರೆ. IT BT ಉದ್ಯೋಗಗಳಲ್ಲಿ ಭದ್ರತೆ ಇಲ್ಲದ ಈ ಕಾಲದಲ್ಲಿ ಕೃಷಿ ಆರ್ಥಿಕವಾಗಿ ಮಾತ್ರವಲ್ಲದೆ ಮಾನಸಿಕವಾಗಿಯೂ ಕೂಡ ನೆಮ್ಮದಿ ನೀಡ್ತಾ ಇದೆ. ಎಂಜಿನಿಯರಿಂಗ್ ಪದವೀಧರನಾಗಿ ಟ್ಯಾಕ್ಸ್ ಕಟ್ಟುತ್ತಾ ಕೆಲಸದ ಒತ್ತಡದಲ್ಲಿ ಬೆವರುವ ಬದಲು ಸ್ವಾವಲಂಬಿಯಾಗಿ ಕೃಷಿ ಸಲಕರಣೆಗಳ ವ್ಯಾಪಾರ ಹಾಗೂ ಕೃಷಿ ಮಾಡೋದ್ರಿಂದ ಕುಟುಂಬಕ್ಕೆ ಹೆಚ್ಚಿನ ಸಮಯ ನೀಡೋದಕ್ಕೆ ಸಾಧ್ಯ ಎಂಬುದು ಅವರ ಮಾತು. ಇನ್ನು ಈ ವಿವಾಹದ ಮೂಲಕ ತೇಜಸ್ ಕುಮಾರ್ ಅವರು ಸಮಾಜಕ್ಕೆ ಒಂದು ಪ್ರಮುಖ ಸತ್ಯವನ್ನ ಮನವರಿಕೆ ಮಾಡಿಕೊಡೋದಕ್ಕೆ ಬಯಸ್ತಾ ಇದ್ದಾರೆ. ರೈತರು ಕೇವಲ ಬೆವರು ಸುರಿಸುವವರಲ್ಲ, ಅವರು ಸುಭದ್ರ ಭವಿಷ್ಯವನ್ನು ಕೂಡ ಕಟ್ಟಿಕೊಳ್ಳಬಲ್ಲ ಉದ್ಯಮಿಗಳು ಆಗಬಹುದು ಅನ್ನುವಂತಕ್ಕೆ ಸಾಕ್ಷಿ ಆಗ್ತಾ ಇದ್ದಾರೆ. ಹೆಣ್ಣಿನ ಪೋಷಕರು ರೈತ ಯುವಕರನ್ನ ಕೀಳಾಗಿ ನೋಡುವ ಮನಸ್ಥಿತಿ ಬದಲಾಗಬೇಕು, ಜೊತೆಗೆ ಕೃಷಿಕರು ಹೆಮ್ಮೆಯಿಂದ ತಮ್ಮ ವೃತ್ತಿಯನ್ನ ಗುರುತಿಸಿಕೊಳ್ಬೇಕು ಎಂಬುದು ಅವರ ಈ ಲಗ್ನ ಪತ್ರಿಕೆ ಹಿಂದಿರುವಂತಹ ನಗ್ನ ಸತ್ಯ. ಇದಾಗಿತ್ತು ಈ ಹೊತ್ತಿನ ಸ್ಪೆಷಲ್ ರಿಪೋರ್ಟ್. ಸಮಗ್ರ ಸುದ್ದಿಗಳಿಗಾಗಿ ಸದಾ ಗಮನಿಸಿ BB News Kannada. ಇದು ಕನ್ನಡಿಗರ ಪ್ರತಿಧ್ವನಿ.